ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಕಡ್ಲೆ ಹಲಸಂದೆ ಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿ ಚಿತ್ರಾನ್ನ ಮಾಡಿದ್ದೆ. ಕಲಿಸ್ಕೊಂಡು ಹುಡ್ರಿಗೆಲ್ಲ ಕೊಡೋಣ ಅಂದ್ಕೊಂಡು ನಮ್ಮ ಅಳಿಯಂದರು ಬಂದಿದ್ದರು ಇವತ್ತು ಮನೆಗೆ. ಹಾಗಾಗಿ ಅವ್ರಿಗೆ ತಿಂಡಿ ಚಿತ್ರಾನ್ನ ಮಾಡಿದ್ದೆ. ಹಾಗೆ ಸಾಂಬಾರು ಮಾಡ್ಕೊಂಬಿಡೋಣ ಮಧ್ಯಾಹ್ನಕ್ಕೆ ರೈಸ್ಗೆ ಅಥವಾ ಮುದ್ದೆಗೆ ಅಂದ್ಕೊಂಡು ಸಾಂಬಾರಿಗೆ ಮಸಾಲೆ ಎಲ್ಲ ರುಬ್ಬಿದ್ದೀನಿ. ಆಗಲೇ ಹುರ್ಕೊಂಡಿದ್ದೆ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ ಒಂದಷ್ಟು ಮಸಾಲೆ ರುಬ್ಕೊಂಡಿದ್ದು ಕೊಬ್ಬರಿ ಹಾಕಿ ಈ ಕಡೆ ಅಲಸಂದೆ ಕಾಳು ಬೇಯಿಸ್ಕೊಂಡಿದ್ದೀನಿ. ಸಾಫ್ಟಾಗಿ ಬೆಂದಿದೆ. ಇವಾಗ ಒಗ್ಗರಣೆ ಕೊಡ್ತೀನಿ. ಪಾತ್ರೆ ಇಟ್ಟು ಎಣ್ಣೆ ಹಾಕಿ ಸಾಸಿವೆ ಹಾಕಿದ್ದೀನಿ. ಇವಾಗ ಈರುಳ್ಳಿ ಕರಿಬೇವು ಹಾಕ್ತಾಯಿದ್ದೀನಿ. ಈರುಳ್ಳಿ ಕರಿಬೇವು ಫ್ರೈ ಆದಮೇಲೆ ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ವ ಅದನ್ನ ಹಾಕ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ಅದರಲ್ಲೇ ಇರುತ್ತಲ್ಲ, ಅದಕ್ಕೆ ನೀರು ಹಾಕ್ಕೊಂಡು ಹಾಕ್ಕೊಂಡೆ ಬಟ್ಲಿಗೆ. ಇವಾಗ ಮಿಕ್ಸ್ ಮಾಡ್ಕೊತೀನಿ. ಇದೊಂದು ಸ್ವಲ್ಪ ಕುದೀಲಿ, ಹಸಿ ವಾಸನೆ ಎಲ್ಲ ಹೋಗೋ ತನಕ ಸ್ವಲ್ಪ ಫ್ರೈ ಆಗಲಿ ಅಂತ ಕುದೀತಾ ಇದೆ ಇವಾಗಿದು. ಇದಕ್ಕೆ ಅಲಸಂದೆ ಕಾಳು ಬೇಯಿಸ್ಕೊಂಡಿದ್ನಲ್ಲ ಅದನ್ನು ಸ್ವಲ್ಪ ನೀರು ಸೇರಿಸ್ಬಿಟ್ಟು ಅದನ್ನು ಇದಕ್ಕೆ ಹಾಕ್ಕೊತೀನಿ. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಹುಣಸೆ ಹುಳಿನೂ ಹಾಕ್ಕೊತೀನಿ. ಟೊಮೊಟೊ ಎರಡನ್ನೂ ಹಾಕಿದ್ದೆ, ಹಾಗಾಗಿ ಹುಣಸೆ ಹುಳಿ ಹಾಕ್ಕೊತೀನಿ. ನೋಡಿ ಹಾಕ್ಕೊಳ್ಳಿ, ರುಚಿ ನೋಡಿಕೊಂಡು ಹುಳಿ ಉಪ್ಪು ಆಗಿದೆ ಇಲ್ಲ ಅಂತ ನೋಡಿ ಮತ್ತೊಂದು ಸತಿ ಹಾಕ್ಕೊಳ್ಳಿ. ಈಗ ಸ್ವಲ್ಪ ಹಾಕಿದ್ದೀನಿ. ಇದ್ರ ಬೆಲ್ಲ ನಾನು ಸೋಸಿಟ್ಕೊಂಡಿರ್ತೀನಿ ಯಾವಾಗಲೂ, ಇದನ್ನು ಇದರಲ್ಲಿ ಸ್ಟೋರ್ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಇವಾಗ ಹಾಕ್ಕೊತೀನಿ. ಸ್ವಲ್ಪ ಬೆಲ್ಲದ ಪಾನಕನೇ ಹಾಕ್ಕೊತಾ ಇದ್ದೀನಿ. ಇದು ಕುದ್ರೆ ಸಾಂಬಾರು ರೆಡಿ. ಇನ್ಮೇಲೆ ಕುದೀತಾ ಇದೆ ನೋಡಿ, ಕುದಿ ಬಂದಿದೆ, ಸಾಂಬಾರು ರೆಡಿ. ಎಷ್ಟು ಬೇಗ ಆಗುತ್ತಲ್ಲ ಸಾಂಬಾರು. ಈ ರೀತಿ ರುಬ್ಬಿ ಮಾಡ್ಕೊಳೋದೇ ಚೆನ್ನಾಗೆ, ಮುದ್ದೆಗೂ ಚೆನ್ನಾಗಿರುತ್ತೆ, ರೈಸ್ಗೂ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ ನೀವು ಕೂಡ. ಉಪ್ಪು ಹುಳಿ ಸ್ವಲ್ಪ ಕಡಿಮೆ ಆಗಿತ್ತು, ಮತ್ತೆ ಸ್ವಲ್ಪ ಹಾಕ್ಕೊಂಡೆ. ಇದೀಗ ಸಾಂಬಾರು ರೆಡಿ ಆಗಿದೆ.